Let's look at a lesson from Kannada grade 6. The name of this lesson is Ninnallu Adbuta Shakti De. Adbuta means remarkable or amazing. Shakti is power. You also have remarkable or amazing power. That is the meaning of this title. Let's look at the lesson. Kannu Nilukku Avaregu. So there is water as far as the eyesight can reach. That means there is water all around. Everywhere there is water. So wherever the eye can see, there is only water. Nila Sagara, blue sea. Akashavu Nili, the sky is also blue. Samudravu Nili, and the sea is also blue. ಬೆಳದಿಂಗಳು ಸಹ ನೀಲಿಯಂತೆ ವಾಸವಾಗುತ್ತಿತ್ತು ಇವನ್ ದಟ್ ಮೂನ್ ಲೈಟ್ ಇಟ್ ಸೀಮ್ಡ್ ಲೈಕ್ ಇವನ್ ದಟ್ ವಾಸ್ ಬ್ಲೂ ಇನ್ ಕಲರ್ ಅದರ ಮಧ್ಯೆ ಪುಟಿದೇಳುವ ಆನೆಯಾಕಾರದ ಆಲೆಗಳು ದಂಡೆಗೆ ಅಪ್ಪಳಿಸುತ್ತ ಅಪ್ಪಳಿಸುತ್ತಿವೆ ಸೊ ಫ್ರಮ್ ದ ಸೆಂಟರ್ ಆಫ್ ದ ಸಿ ದ ಬೌನ್ಸಿಂಗ್ ವೇವ್ಸ್ ದೇವರ್ ಸೋ ಹ್ಯೂಜ್ ದೇವರ್ looking as big as an elephant those waves were coming and crashing on the shore Abba, so it was looking like a ghastly dance it was so scary and it was also making a very scary noise those waves were making a scary noise so they were making everybody afraid ಕಪಿವೀರರು ಲಂಕೆಗೆ ಹಾರಿ ಸೀತಾ ಮಾತೆಯನ್ನು ಕಾಣಬೇಕೆಂಬ ಉತ್ಸಾಹದಿಂದ ಬಂದಿದ್ದರು ಸೊ ಕಪಿವೀರರ್ ಆಲ್ ದ ಮಂಕೀಸ್ ದ ಮಂಕಿ ವಾರಿಯರ್ಸ್ ದೇ ವಾಂಟೆಡ್ ಟು ಗೋ ಅಂಡ್ ಸಿ ಮದರ್ ಸೀತಾ ಇನ್ ಲಂಕಾ ದೇವರ್ ಸೋ ದೇ ಹ್ಯಾಡ್ ಸೋ ಮಚ್ ಆಫ್ ಎಂಥೂಸಿಯಂ ವಾಂಟಿಂಗ್ ಟು ಗೋ ಅಂಡ್ ಸಿ ಮದರ್ ಸೀತಾ ಇನ್ ಲಂಕಾ ಆದರೆ ಭಯಾನಕ ಕಡಲನ್ನು ಕಂಡರು ಬಟ್ ದೇ ಸಾ ಈ ಸಮುದ್ರ ಈಜಲು ಸಾಧ್ಯವಿಲ್ಲ ಇಟ್ ಇಸ್ ನಾಟ್ ಪಾಸಿಬಲ್ ಟು ಸ್ವಿಮ್ ಆನ್ ದಿಸ್ ಸೀ ಹಾರಲು ಸಾಧ್ಯವಿಲ್ಲ ಅಂಡ್ ಇಟ್ ಇಸ್ ಆಲ್ಸೋ ನಾಟ್ ಈಸಿ ಟು ಫ್ಲೈ ಫ್ರಮ್ ಹಿಯರ್ ಅವರಿಗೆ ದಿಕ್ಕು ತೋಚದಾಯಿತು ಅಂಡ್ ದೇ ಡಿಡ್ ನಾಟ್ ನೋ ವಾಟ್ ಟು ಡೂ ನೌ ದೇ ವೆರ್ ಡೈರೆಕ್ಷನ್ಲೆಸ್ ದೇ ಡಿಡ್ ನಾಟ್ ನೋ ವಾಟ್ ಟು ಡೂ ಮುಂದಿನ ದಾರಿ ಯೋಚಿಸುತ್ತಾ ವಿಶ್ರಮಿಸಿದರು ಸೊ ದೇ ವರ್ ಥಿಂಕಿಂಗ್ ನೋ ವಾಟ್ ವಾಟ್ ಶುಡ್ ಬಿ ಡನ್ ನೌ what is our future they are thinking like that and they were resting hari and by then morning it had become morning it was dawn by then arunodaya dawn means there will be sunrise so sunrise happened kapi dinachari mugisi palahara so all the monkeys they finished their usual routine and they had their breakfast ಮತ್ತೆ ಸಮುದ್ರದ ಬಳಿಗೆ ಬಂದವು ಅಂಡ್ ದೇ ಅಗೇನ್ ಕೇಮ್ ಬ್ಯಾಕ್ ನಿಯರ್ ದ ಜಾಂಬವಂತನು ಶಾಂತವಾಗಿದೆ ಸಿಂಬನು ಜಾಂಬವಂತ ಹಿ ಸೇಸ್ ದ ದೀ ಇಸ್ ನೌ ಂಗ್ ಸೋ ಪೀಸ್ಫುಲ್ ರಿಮೆಂಬರ್ ದ ಪ್ರೀವಿಯಸ್ ನೈಟ್ ದರ್ ಆರ್ ವೇವ್ಸ್ ಹ್ಯೂಜ್ ವೇವ್ಸ್ ಲೈಕ್ ಆಸ್ ಬಿಗ್ ಎಸ್ ಎಲಿಫೆಂಟ್ ದಟ್ ವಾಸ್ ರೈಸಿಂಗ್ ಅಂಡ್ ಕ್ರಾಶಿಂಗ್ ಆನ್ ದ ಶೋರ್ ಸೊ ಬಟ್ ನೌ ಬೈ ಬೈ ಮಾರ್ನಿಂಗ್ ಇಟ್ ಹ್ಯಾಡ್ ಬಿಕಮ್ ಪೀಸ್ಫುಲ್ ಆದರೆ ಲಂಕೆಯೇ ಲಂಕೆಯೇ ಕಾಣದು ಬಟ್ ಈಸ್ ನೌ ದಟ್ ದಿಕಮ್ ವೆರಿ ಕಾಮ್ ಅಂಡ್ ಪೀಸ್ಫುಲ್ ಬಟ್ ಸ್ಟಿಲ್ ಲಂಕಾ ಇಸ್ ನಾಟ್ ವಿಜಿಬಲ್ ಟು ಅಸ್ ಫ್ರಮ್ ಹಿಯರ್ ದಕ್ಷಿಣ ದಿಕ್ಕಿಗೆ ಲಂಕೆ ಇದೆ ಎಂಬ ಕಲ್ಪನೆ ಬಿಟ್ಟರೆ ಬೇರೇನೂ ತಿಳಿಯದು ಹೇಗೆ ಹೋಗುವುದು ಸೊ ಈ ಸೇಂಗ್ ವಿಲ್ ನೋ ದಟ್ ಇಟ್ ಈಸ್ ಅಟ್ ದ ಸೌತ್ ಇನ್ ದೈರೆಕ್ಷನ್ ಆಫ್ ದ ಸೌತ್ ದಟ್ ದಟ್ ಇಸ್ ಆಲ್ ದ ಇನ್ಫಾರ್ಮೇಶನ್ ವಿ ಹ್ಯಾವ್ ಅಬೌಟ್ ಇಟ್ ಹೌ ಸಾಗರವನ್ನು ದಿಟ್ಟಿಸಿ ನೋಡಿದ ಹನುಮಾನ್ ದ್ ಹಿಂಗ್ ಅಟ್ ನಿರಾಸೆ ಕವಿಯಿತು ಅಂಡ್ ಹಿ ಸೀನ್ ವೆರಿ ಡಿಸೆಡ್ ಅಲ್ಲಿಂದ ಮುಂದೆ ನಡೆದು ಒಂದು ಕೋಡುಗಲ್ಲನ್ನು ಏರಿ ಚಿಂತಿ ಚಿಂತಿತನಾದನು ಸೊ ಹಿ ಜಸ್ಟ್ ವಾಕ್ ರಾಕ್ ಕೋಡುಗಲ್ಲು ಮೀನ್ಸ್ ರಾಕ್ ಅಂಡ್ ಹಿಟ್ ಇತ್ತ ಕಪಿಗಳು ಸೇರಿದವು ಆಲ್ ಜಾಯಿಂಟ್ ಟುಗೆದರ್ ದೇ ಆಲ್ ಅಸೆಂಬಲ್ಡ್ ಇನ್ ಒನ್ ಪ್ಲೇಸ್ ಸಮುದ್ರವನ್ನು ಜಿಗಿಯಲು ತಮಗಿರುವ ಶಕ್ತಿ ಸಾಮರ್ಥ್ಯವನ್ನು ಹೇಳತೊಡಗಿದವು ಅಂಡ್ ಸ್ಟಾರ್ಟೆಡ್ ಟು ಟೆಲ್ ಅಬೌಟ್ ದಿಯರ್ ಎಬಿಲಿಟೀಸ್ ಅಂಡ್ ಪವರ್ ಟು ಜಂಪ್ ದ ಜಂಪ್ ಓವರ್ ದ ಸಿ ನಾನು ಹತ್ತು ಯೋಜನ ಜಿಗಿಯಬಲ್ಲೆನೆಂದು ಮರಿ ಕಪಿಯೊಂದು ಹೇಳಿದರೆ ಇನ್ನೊಂದು ಕಪಿ ಮೂವತ್ತು ಯೋಜನಾ ಹಾರಬಲ್ಲೆ ಎಂದಿತ್ತು ಮಗದೊಂದು ನಲವತ್ತು ಯೋಜನ ಎಂದಿತು ಸೊ ದ ಆಲ್ ದ ಮಂಕೀಸ್ ಅಡ್ ಅಸೆಂಬಲ್ ದೇವರ್ ಟಾಕಿಂಗ್ ಹೌ ಮಚ್ ಈಚ್ ಆಫ್ ದೆಮ್ ಕೆನ್ ಜಂಪ್ ಸೊ ದ Mari, Mari Kapi means the youngest of all the small, the younger ones. The young so the youngest monkey it said that I can jump. 10 yojana is a measure. Okay, yojana means it's a measure, measure of distance, which is approximately equal to 9 miles. So uh, this so baby monkey says I can jump 10 times of nine miles. ಇನ್ನೊಂದು ಕಪಿ ಮೂವತ್ತು ಯೋಜನಾ ಸೊ ಒನ್ ಮೋರ್ ಮಂಕಿ ಸೆಟ್ ದಟ್ ಇಟ್ ಕ್ಯಾನ್ ಜಂಪ್ ತರ್ಟಿ ಯೋಜನಾಸ್ ದಟ್ ಮೀನ್ಸ್ ತರ್ಟಿ ಇಂಟು ನೈನ್ ಮೈಲ್ಸ್ ದಟ್ ಮಚ್ ಡಿಸ್ಟೆನ್ಸ್ ಇಟ್ ಕ್ಯಾನ್ ಜಂಪ್ ಅಂಡ್ ಮಗದೊಂದು ನಲವತ್ತು ಮಂಕಿ ಸೆಟ್ ದಟ್ ಇಟ್ ದನ್ ಜಂಪ್ ಫಾರ್ಟಿ ಫಾರ್ಟಿ ಯೋಜನಾಸ್ ಆ ಅಂಗದ ಹಾಗೂ ಜಾಂಬವರಿಗೆ ಕಪಿಗಳ ಮಾತುಗಳನ್ನು ಕೇಳಿ ಹೆಮ್ಮೆ ಎನಿಸಿತ್ತು ಸೊ ಅಂಗದ ಅಂಡ್ ಜಾಂಬವ್ ದೇವರ್ ಲಿಸನಿಂಗ್ ಟು ದಿಸ್ ಮಂಕಿ ಟಾಕಿಂಗ್ and telling how uh, each one's ability which made them proud listening to all that it made them feel proud so even in those difficult times whatever the monkeys were talking amongst themselves it seemed to show some hope to all of them ಅವರೆಲ್ಲರೂ ಸೇರಿ ಹನುಮಾನ್ ಹತ್ತಿರ ಬಂದರು ನಾವ್ ಆಲ್ ಆಫ್ ದೆಮ್ ಕೇಮ್ ಟು ಹನುಮಾನ್ ಹನುಮ ಸಮುದ್ರ ಜಿಗಿಯುವ ಬದಲು ಇಲ್ಲಿ ಏಕೆ ಸುಮ್ಮನೆ ಕುಳಿತಿರುವೆ ಎಂದಾಗ ಹನುಮನು ಜಾಂಬವಂತರೆ ನಾನೊಂದು ಕಪಿ ಚಿಕ್ಕವನು ಟೊಂಗೆಯಿಂದ ಟೊಂಗೆಗೆ ಹಾರಬಲ್ಲೆ ಮರದಿಂದ ಮರಕ್ಕೆ ಜಿಗಿಯಬಹುದು ಆದರೆ ಈ ಮಹಾಸಾಗರವನ್ನು ನಾನು ಹೇಗೆ ಹಾರಬಲ್ಲೆ गेली सो जांबवंत इज आस्किंग हनुमान विदाउट जंपिंग ओवर द सी व्हाई आर यू सिटिंग हियर देन हनुमान सेज आई एम जस्ट अ मंकी एंड आई एम अ वेरी यंग पर्सन आई कैन मे बी जंप फ्रॉम वन ब्रांच टू अनदर और फ्रॉम वन ट्री टू अनदर ट्री बट आई कैन नॉट क्रॉस ओवर दिस ह्यूज सी डोंट टीज मी हनुमान ನೀನು ಚಿಕ್ಕವನಾದರೂ ನೀನೊಬ್ಬ ಕಪಿರಾಜನ ಮಗ ಸೊ ಜಾಂಬವಂತ ಇಸ್ ಇವನ್ ಇಫ್ ಯು ಆರ್ ಯಂಗ್ ದ ಕಿಂಗ್ಸ್ ಸನ್ ದ ಕಿಂಗ್ ಆಫ್ ಮಂಕೀಸ್ ಹಿಸ್ ಸನ್ ಯು ಆರ್ ನಿನ್ನಪ್ಪ ಬಹಳ ಶೂರ ಎಂದ ಅಂಗದ ಸೊ ಅಂಗದ ಸೇಂಗ್ ಯುವರ್ ಫಾದರ್ ಇಸ್ ವೆರಿ ಬ್ರೇವ್ ಅಂಡ್ ಹೀ ಇಸ್ ದ ಕಿಂಗ್ ಆಫ್ ದ ಮಂಕೀಸ್ ಅಪ್ಪ ರಾಜನಾದ ಮಾತ್ರಕ್ಕೆ ಮಗನಿಗೆ ಆ ಶಕ್ತಿ ಇರಲು ಸಾಧ್ಯವೇ ಸೊ ಹನುಮನ್ಸಿಂಗ್ ಜಸ್ಟ್ ಬಿಕಾಸ್ ಮೈ ಫಾದರ್ ಇಸ್ ಅ ಕಿಂಗ್ ಇಟ್ ಡಸೆಂಟ್ ಮೀನ್ ದಟ್ ಐ ವಿಲ್ ಆಲ್ಸೋ ಹ್ಯಾವ್ ಇಸ್ ಪವರ್ ಇಸ್ ಇಟ್ ಪಾಸಿಬಲ್ ದಟ್ ಜಸ್ಟ್ ಬಿಕಾಸ್ ಹಿ ಇಸ್ ಅ ಕಿಂಗ್ ಹಿಸ್ ಪವರ್ ಐ ವಿಲ್ ಗೆಟ್ ನನ್ನ ಶಕ್ತಿಯನ್ನು ನಾನು ಬಲ್ಲೆ ಐ ನೋ ಮೈ ಪವರ್ ಐ ನೋ ಮೈ ಸ್ಟ್ರೆಂತ್ ಅಂದದರೆ ನಾನೊಂದು ಕೋತಿ ಹಲವು ಸ್ನೇಹಿತರೊಡ ರೊಡನೆ ಸೇರಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಜಿಗಿ ಜಿಗಿದಿರಬಹುದು So he's telling to Angad, I am just a monkey and with my few of my friends I could have jumped from here to there or there to here. Maravannu kumbaya hannannu tindira I might have climbed a tree and plucked a uh, fruit from one of the branches and eaten it. Halavarannu hodadira So I might have used my tail and hit many people. ಕೆಲವರನ್ನು ಕಂಡು ಅಣಕಿಸಿ ದಕ್ಕಿಸಿಕೊಂಡಿರಬಹುದು ಅಂಡ್ ಐ ಮೈಟ್ ಹ್ಯಾವ್ ಈವನ್ ರಿಡಿಕ್ಯೂಲ್ಡ್ ಮೇಡ್ ಫ್ಯೂ ಪೀಪಲ್ ಇಷ್ಟು ಮಾತ್ರಕ್ಕೆ ನಾನು ಶಕ್ತಿವಂತನೆಂದು ಭಾವಿಸುವುದು ಸರಿಯಲ್ಲ ಅಂಡ್ ಜಸ್ಟ್ ಬಿಕಾಸ್ ಐ ಡಿಡ್ ಆಲ್ ದೀಸ್ ಥಿಂಗ್ಸ್ ಇಟ್ ಇಸ್ ಇಟ್ ಇಸ್ ನಾಟ್ ಕರೆಕ್ಟ್ ಟು ಅಸ್ಯೂಮ್ ದಟ್ ಐ ಆಮ್ ವೆರಿ ಪವರ್ಫುಲ್ ಹನುಮ ನಿನ್ನ ಶಕ್ತಿ ಸಾಮರ್ಥ್ಯ ನಿನಗಿಂತ ನಾವು ಚೆನ್ನಾಗಿ ಬಲ್ಲೆವು So now they are trying to make Hanuman understand what his power and his strength is. So they are telling him more than you, we know about your ability and your power. When you are a small child, when you are a young child, you thought the sun was a red colored fruit. And you wanted to eat that fruit and you jumped. ಸ್ಕೈ ಸೂರ್ಯನ ನೆತ್ತಿಗೆ ಹಾರಿದೆ ಅಂಡ್ ಯು ವೆಂಟ್ ಅಂಡ್ ವೆಂಟ್ ರೈಟ್ ನಿಯರ್ ದ ಸನ್ ಟು ದಿಸ್ ಫೋರ್ ಹೆಡ್ ಯು ವೆಂಟ್ ಅಂಡ್ ಜಂಪ್ ನಿನಗೆ ಬಹಳ ಶಕ್ತಿ ಇದೆ ಯು ಹ್ಯಾವ್ ಅ ಲಾಟ್ ಆಫ್ ಸ್ಟ್ರೆಂತ್ ನೀನು ಮನಸ್ಸು ಮಾಡಿದರೆ ಸಪ್ತ ಸಾಗರವನ್ನು ಈಜಬಲ್ಲೆ ಇಫ್ ಯು ಪುಟ್ ಯುವರ್ ಮೈಂಡ್ ಯು ಕ್ಯಾನ್ ಈವನ್ ಸ್ವಿಮ್ ಅಕ್ರಾಸ್ ಸೆವೆನ್ ಸೀಸ್ हिमालयव ने कुबलेनवन लिफ्ट हिमालय एंड स्ट्राइक इट ड पाता कलकबल पाता अंडर दि अर्थ सो दैट आल्सो यू कैन गो अंड स्टर्ट नमद्र साम सो वे सें दिस सच अमा सी हाउ कैन दिस प्रॉल्लम बिकॉज यू हव् सो मच स्ट्रे यु कैन लिफ्ट हिमालय अंड थ्रो इट डौन ಯು ಕ್ಯಾನ್ ಗೋ ಅಂಡ್ ಶೇಕ್ಟಿರ್ ದ ಅಂಡರ್ ಗ್ರೌಂಡ್ ಯು ಕ್ಯಾನ್ ಕ್ರಾಸ್ ಓವರ್ ಸೊ ಯು ಹ್ಯಾವ್ ಅ ಲಾಟ್ ಆಫ್ ಪವರ್ ಸೀ ಇಸ್ ನಥಿಂಗ್ ಇನ್ ಫ್ರಂಟ್ ಆಫ್ ವರ್ಲ್ಡ್ ಆಫ್ ಹಿರಿಯರಾದ ಜಾಂಬವರೇ ನಾನು ಮಗುವಾಗಿದ್ದಾಗ ಅರುಮನನ್ನು ಕೆಂಪು ಹಣ್ಣೆಂದು ಬಗೆದು ಆಕಾಶಕ್ಕೆ ಹಾರಿದ್ದು ನಿಜ ಆದರೆ ಸಾಧಿಸಿದ್ದೇನು ಸೊ ಹೌ ನಾವು ಹನುಮಾನ್ ಸ್ಟೆಲಿಂಗ್ ಟು ಜಾಂಬವ್ ಜಾಂಬವ್ ಅಂತ I, I know that when I was a child, I thought that the sun was a red fruit and I went flying in the sky. But what, what did I achieve? What was my achievement then? Indra ninda Tindu bhoomige bheelallave. Did not I get blows from Indra and fall down back on the earth? Indu, Indu ellide nanage andina shakti. ಟುಡೇ ಐ ಡೋಂಟ್ ಹ್ಯಾವ್ ದಟ್ ಮಚ್ ಆಫ್ ಸ್ಟ್ರೆಂತ್ ಆರ್ ಪವರ್ ಐ ಹ್ಯಾಡ್ ಚೈಲ್ಡ್ ಸುಮ್ಮನೆ ಹೊಗಳಬೇಡಿ ಅನ್ನೆಸೆಸರಿಲಿ ಡೋಂಟ್ ಪ್ರೇಸ್ ಮೀ ನನ್ನಿಂದ ಸಮುದ್ರ ಉಲ್ಲಂಘಿಸುವುದು ಆಗದು ನಾನೊಬ್ಬ ಸಾಮಾನ್ಯ ಸೊ ಹಿ ಇಟ್ ಇಸ್ ಇಂಪಾಸಿಬಲ್ ಫಾರ್ ಮೀ ಟು ಕ್ರಾಸ್ ದಿಸ್ ಓಷನ್ ಐ ಆಮ್ ಜಸ್ಟ್ ಅ ಕಾಮನ್ ಪರ್ಸನ್ ಐ ಆಮ್ ಜಸ್ಟ್ ಅ ಕಾಮನರ್ ಆಂಜನೇಯ ನಿನ್ನ ಶಕ್ತಿ ನಿನಗೆ ತಿಳಿಯದು ಸೂರ್ಯೋ ಸೂರ್ಯ ದೇವನಿಂದ ಶಸ್ತ್ರವಿದ್ಯೆ ಕಲಿತೆ ಗುರು ದಕ್ಷಿಣೆಯಲ್ಲಿ ಅವನ ಮಗ ಸುಗ್ರೀವನ ಪ್ರಾಣ ರಕ್ಷಣೆ ಮಾಡಿದೆ ಋಷ್ಯಮೂಕ ಪರ್ವತದಲ್ಲಿ ಶ್ರೀರಾಮನನ್ನು ಸಂಧಿಸಿ ಮೈತ್ರಿ ಸ್ಥಾಪಿಸಿದೆ ಶ್ರೀರಾಮನ ಆಶೀರ್ವಾದ ನಿನಗಿದೆ ಸೊ ಆರ್ ಟ್ರೈಂಗ್ ಟು ಮೋಟಿವೇಟ್ ಬಿಕಾಸ್ ಫೀಲಿಂಗ್ ಡೌನ್ ಹಿ ಫೀಲ್ಸ್ ದಟ್ ಹಿ ಹ್ಯಾಸ್ ನೋ ಪವರ್ That he cannot do anything. So he is mentally feeling very low. So they are trying to inspire and motivate him. So they are telling, Ninna shakti you, nobody know you yourself don't know how much power you have. And you have learned, you have trained to use weapons from the sun god himself. And as Guru Dakshina, as a freeze to that, you also saved the life of Sugriva, who is the son of sun. ಋಷ್ಯಮ ದಿಸ್ ಹಿಲ್ ದಿಸ್ ಇನ್ ಯು ವೆಂಟ್ ಹಿಲ್ ಆರ್ ಮೌಂಟೆನ್ ಋಷ್ಯಮುಖ ಮೆಟ್ ಶ್ರೀರಾಮ ಅಂಡ್ ಯು ಎಸ್ಟಾಬ್ಲಿಷ್ ಅ ಫ್ರೆಂಡ್ಶಿಪ್ ವಿತ್ ಹಿಮ್ ಅಂಡ್ ಯು ಆಲ್ಸೋ ಹ್ಯಾವ್ ದ ಬ್ಲೆಸ್ಸಿಂಗ್ಸ್ ಆಫ್ ಶ್ರೀರಾಮ ವಿತ್ ಯು ವರ್ಣನೆ ಸಾಕು ಮಾಡಿ ಅಂಗದರೆ ಆಶೀರ್ವಾದ ಮಾತ್ರಕ್ಕೆ ಎಲ್ಲಾ ಸಾಧನೆ ಸಾಧ್ಯವಿಲ್ಲ So Hanuman is again telling, don't unnecessarily keep describing and praising me. Just because Rama has his blessings on me, it doesn't mean I can achieve everything. Why don't you try? Why are you asking me to jump and cross over the sea? Why don't you try? You also have all the blessings of God. Satya. ಖಂಡಿತ ನಮಗೆಲ್ಲ ದೇವರ ಆಶೀರ್ವಾದವಿದೆ ಸೊ ಅಂಗದ ಸೊಸ್ ಟ್ರೂ ಆಲ್ ಆಫ್ ಅಸ್ ಹ್ಯಾವ್ ದ ಬ್ಲೆಸಿಂಗ್ಸ್ ಆಫ್ ಗಾಡ್ ಆದರೆ ಆ ಕೆಲಸಕ್ಕೆ ಬೇಕಾದ ದೈಹಿಕ ಶಕ್ತಿ ಇಲ್ಲ ಬಟ್ ನನ್ ಆಫ್ ಅಸ್ ಹ್ಯಾವ್ ದಟ್ ಫಿಸಿಕಲ್ ಸ್ಟ್ರೆಂಗ್ ರಿಕ್ವೈರ್ಡ್ ಟು ಡೂ ದಟ್ ವರ್ಕ್ ಅದಕ್ಕಿಂತ ಹೆಚ್ಚಾಗಿ ಮಾನಸಿಕ ಸಾಮರ್ಥ್ಯ ಬೇಕು ಅದಿಲ್ಲ ನಮ್ಮಲ್ಲಿ ಅಂಡ್ ಮೋರ್ ಇಂಪಾರ್ಟೆಂಟ್ಲಿ ಮೋರ್ ದನ್ ದ ಫಿಸಿಕಲ್ ಸ್ಟ್ರೆಂತ್ ವಿ ಆಲ್ ನೀಡ್ ಟು ಹ್ಯಾವ್ ದ ಮೆಂಟಲ್ ಎಬಿಲಿಟಿ ವಿಚ್ ನನ್ ಆಫ್ ಅಸ್ ಹ್ಯಾವ್ ವಿತ್ ಎನ್ ಅಸ್ ಮಾನಸಿಕ ಸಾಮರ್ಥ್ಯ ಏನು ಹಾಗೆಂದರೆ ಹನುಮಾನ್ ಕೇಳಿದ ಸೊ ಹನುಮಾನ್ ಇಸ್ ಆಸ್ಕಿಂಗ್ ವಾಟ್ ವಾಟ್ ಯು ಮೀನ್ ಬೈ ಮೆಂಟಲ್ ಎಬಿಲಿಟಿ ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ ಸೊ ಸಿನ್ಸ್ ಬೈ ಫ್ರಮ್ ಬರ್ತ್ ಇಟ್ ಸೆಲ್ಫ್ ಎವ್ರಿಬಡಿ ಹ್ಯಾಸ್ ಅ ಲೆವೆಲ್ ಆಫ್ ಮೆಂಟಲ್ ಎಬಿಲಿಟಿ ಅದನ್ನು ಕೆಲವರು ಬೆಳೆಸಿಕೊಳ್ಳುತ್ತಾರೆ ಪೀಪಲ್ ಇಂಪ್ರೂವ್ ದೇರ್ ಮೆಂಟಲ್ ಎಬಿಲಿಟಿ ದುಡಿಸಿಕೊಳ್ಳುತ್ತಾರೆ ದೇ ಆಲ್ಸೋ ವರ್ಕ್ ಹಾರ್ಡ್ ಟು ಇಂಪ್ರೂವ್ ದೇರ್ ಮೆಂಟಲ್ ಎಬಿಲಿಟಿ ಹೊಸ ಹೊಸ ಪ್ರಯೋಗಗಳಿಗೆ ಒಡ್ಡಿಕೊಂಡು ಗಟ್ಟಿಗೊಳಿಸಿಕೊಳ್ಳುತ್ತಾರೆ ಅಂಡ್ ದೇ ಟ್ರೈ ಡಿಫ್ರೆಂಟ್ ವೇಸ್ ಟು ಸ್ಟ್ರೆಂಥನ್ ದೇರ್ ಮೆಂಟಲ್ ಎಬಿಲಿಟಿ ನಿನಗೆ ಆ ಸಾಧನೆ ಇದೆ So you have done that. You have done all of it. You have improved it. You have worked for it, and you have strengthened your mental ability. You have done all that. Atma only thing you're lacking is your confidence. Yourself. Uh, you have a self-doubt. You're only lacking on your confidence. So build on your confidence. Minnali Shakti De. You have the power. karana. ಕೋಡುಗಲ್ಲಿನ ಮೇಲೆ ಕುಳಿತು ಯೋಚನೆ ಮಾಡುತ್ತಿರುವೆ ದಟ್ ಇಸ್ ವೈ ಯುವರ್ ಸಿಟಿಂಗ್ ಯರ್ ಅಂಡ್ ಥಿಂಕಿಂಗ್ ಫರ್ದರ್ ಕೋರ್ಸ್ ಆಫ್ ಆಕ್ಷನ್ ವಾಟ್ ಶುಡ್ ಐ ಡೂ ಅದು ನಿರಾಶೆಯ ಸೂಚಕವಲ್ಲವೇ ಸೊ ಹನುಮಾನ್ಸೇಂಗ್ ಐನ್ಲಿ ಸಿಟಿಂಗ್ ಯರ್ ಇಸ್ ಇನ್ ದಟ್ ಇಂಡಿಕೇಶನ್ ಆಫ್ ಡಿಸಪಾಯಿಂಟ್ಮೆಂಟ್ ಹುಚ್ಚಪ್ಪ ಅದು ನಿರಾಶೆಯಲ್ಲ ಚಿಂತನೆ ಸೊ ಸೊಂಗದೇ ನೋ ನೋ ಡೋಂಟ್ ಡೋಂಟ್ ಬಿ ಸಿಲಿ ಡೋಂಟ್ ಥಿಂಕ್ ದಟ್ ಇಸ್ ಡಿಸಪಾಯಿಂಟ್ಮೆಂಟ್ థింక్ దట్ యుర్ థింకింగ్ డీప్లీ ఇట్స్ అ డీప్ థాట్ అయిస్ అండ్ బికమ్ అబౌట్ హూ యున్నీ పరమశక్తి ఇదే యు హ్ యు హ్ సో మచ్ ఆఫ్ స్ట్రెంగ్త్ విత్ ఇన్ యువ మై కొడవి సెటెదులు ఫస్ట్ ఘట్ ఇన్ సమ్ కరేజ్ విత్ ఇన్ యు And stand up and stand erect. Na nannalu samudra ullangi shakti hai, yendo vome kugu. So you also tell loudly. Once you tell loudly that I also have the strength to cross this ocean, this sea. the hajayi do keep big steps. Ni no bedayi hai and you will grow. Shri Rama na aadeshan Please remember the order of Shri Rama. ಸೀತಾ ಮಾತೆಯನ್ನು ಕಾಣುವ ಹಂಬಲ ತೀವ್ರವಾಗಲಿ ಸೊ ಲೆಟ್ ದಟ್ ಹೋಪ್ ಆರ್ ದಟ್ ವಿಶ್ ಟು ಗೋ ಅಂಡ್ ಸಿ ಸೀತಾಮಾತೆ ಲೆಟ್ ದಟ್ ಬಿಕಮ್ ಮೋರ್ ಲೆಟ್ ದಟ್ ಇನ್ಕ್ರೀಸ್ ಜಗಜ ಜಗಜನನಿಗೆ ಮಹಾ ಮಾಂಗಲ್ಯ ಮುದ್ರಿಕೆ ಕೊಡುವುದು ಬೇಡ ಬೇಡವೇ ಡೋಂಟ್ ಯು ಹ್ಯಾವ್ ಟು ಗೋ ಅಂಡ್ ಗಿವ್ ದ ಸೀಲ್ ಆಫ್ ರಾಮ ಟು ಸೀತಾ ಮಾತೆ ಇದು ನಿನ್ನ ಕರ್ತವ್ಯವಲ್ಲವೇ ಇಸ್ ಇನ್ ಡಿಸ್ ಯುವರ್ ಡ್ಯೂಟಿ ಟು ಫುಲ್ಫಿಲ್ ನಿನ್ನ ಬಗ್ಗೆ ಅವಿಶ್ವಾಸ ಬೇಡ ಡೋಂಟ್ ಬಿ ಸೋ ಮಚ್ ಡಿಸ್ಟ್ರಸ್ಟಿಂಗ್ ಅಬೌಟ್ ಯೋರ್ ಸೆಲ್ಫ್ ಡೋಂಟ್ ಬಿ ಸೋ ಹೂ ಡಸ್ ನಾಟ್ ಹ್ಯಾವ್ ಕಾನ್ಫಿಡೆನ್ಸ್ ವಿತ್ ಇನ್ ಯು ಇಟ್ ಸೆಲ್ಫ್ ಡೋಂಟ್ ಡಿಸ್ಟ್ರಸ್ಟ್ ಯುವರ್ ಎಂದು ಅಂಗದ ಉತ್ತೇಜನ ನೀಡಿದ ಅಂಡ್ ಅಂಗದ ಮೋಟಿವೇಟೆಡ್ ಹೆಮ್ ಟೆಲಿಂಗ್ ಆಲ್ ದಿಸ್ ಹಿ ಟ್ರೈ ಟು ಮೋಟಿವೇಟ್ ಆಂಜನೇಯ ನೀನು ಮಾನಸಿಕವಾಗಿ ಸಿದ್ಧನಾಗು ನೀನು ಕಿಂಕರ ಅಲ್ಲ ಶಂಕರ ಸೋ ದೇ ಆರ್ ಟೆಲಿಂಗ್ ಹಿಮ್ ದಟ್ ಬಿಂಟಲಿ ಪ್ರಿಪೇರ್ಡ್ ಯು ಆರ್ ನಾಟ್ ಅ ಸ್ಲೇವ್ ಅವರ್ ಸರ್ವೆಂಟ್ ಯು ಆರ್ ಕಿಂಗ್ ಏಳು ಎದ್ದೇಳು ಜಾಗೃತನಾಗು ಕಮಾನ್ ಗೆಟ್ ಅಪ್ ಅಂಡ್ ಬಿಕಮ್ ಅವೇರ್ ಆಫ್ ಯುವರ್ ಸ್ಟ್ರೆಂತ್ ಅಂತರಂಗದ ಕೀಳರಿಮೆ ತೊರೆ ಅಂಡ್ ಲೀವ್ ದಟ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ದಟ್ ಯು ಹ್ಯಾವ್ ವಿತ್ ಇನ್ ಯು ಡೋಂಟ್ ಥಿಂಕ್ ಯು ಆರ್ ಇನ್ಫೀರಿಯರ್ You can do. It is possible for you to achieve everything. Agasadare, Anodu do Look at, look through, look at the sky. inna aruna, kshanak kshanakku bedo surya dane. Look at the sky. You can see the sun there. So for every second, he's been growing since dawn, right? Since sunrise, the sun keeps growing, right? And you also start feeding, feeling a lot of heat. As you proceed through the day, the, the sun's heat also increases. Avana prakarate gamanisu, Look at his, observe the heat. Savira heti siddane. as in he increased it. From sunrise, as in the heat of the sun increased. Look at the sky. Be motivated looking at the sun. For every second he is growing and his heat is increasing. ಟೈಮ್ಸ್ ಇಟ್ ಇನ್ ನೀನು ಬಲಶಾಲಿ ಮನಸ್ಸಿದ್ದರೆ ಮಾರ್ಗವಿದೆ ಯು ಯು ಆಲ್ಸೋ ಹ್ಯಾವ್ ದ ಸ್ಟ್ರೆಂಗ್ ಇಫ್ ಯು ವೇರ್ ದರ್ ಇಸ್ ಅ ವಿಲ್ ದರ್ ಇಸ್ ಅ ವೇ ರಿಮೆಂಬರ್ ದಸ್ ಅ ಪ್ರಾವಬ್ಲ್ಡ್ ಆಸ್ ಇನ್ ಇಂಗ್ಲಿಷ್ ವರ್ ಯು ಸೇ ವರ್ ದರ್ ಇಸ್ ಅ ವಿಲ್ ದರ್ ಇಸ್ ಅಟ್ ಇಸ್ ಅ ಸೇಮ್ ಥಿಂಗ್ ಇನ್ ಕನ್ನಡ ವಿಚ್ ಇಸ್ ಕಾಲ್ಡ್ ಎಸ್ ಮನಸ್ಸಿದ್ದರೆ ಮಾರ್ಗವಿದೆ ಏಳು ಎಚ್ಚರ ಹಾಗೂ So, Jambava also inspired him. They All of them are trying to make him realize that he has so much power within him. He is just not confident. He has lost his confidence. So, they are trying to fill in all the confidence in his mind. Now he realizes and he says, Yes, yes, you have woken me up towards my duty. Thanks for it. ಎಂದು ಎದ್ದು ನಿಂತ ಅಂಡ್ ಹಿ ಬಾಟ ಶ್ರೀರಾಮನನ್ನು ನೆನಪಿಸಿಕೊಂಡನು ದೆನ್ ಹಿ ವಾಸ್ ರಿಮೈಂಡೆಡ್ ಆಫ್ ಶ್ರೀರಾಮ ಹಿ ಥಾಟ್ ಅಬೌಟ್ ಹಿಮ್ ವಾನರ ನಾಯಕರನ್ನು ವಂದಿಸಿದ ಅಂಡ್ ಹಿ ಗ್ರೀಟೆಡ್ ದ ಲೀಡರ್ಸ್ ದ ಮಂಕಿ ಲೀಡರ್ಸ್ ದಟ್ ವಾಸ್ ಅಂಗದ ಅಂಡ್ ಜಾಂಬವಂತ ನನ್ನಲ್ಲೂ ಶಕ್ತಿ ಇದೆ ಎಂದು ವಿಶ್ವಾಸದಿಂದ ಮನಸ್ಸಿನಲ್ಲಿ ಹೇಳಿಕೊಂಡನು ಸೊ ಇನ್ ಇಸ್ ಮೈಂಡ್ ಹಿ ಸ್ಟಾರ್ಟ್ ಎಡ್ ಟೆಲಿಂಗ್ ಎಸ್ ಐ ಆಲ್ಸೋ ಹ್ಯಾವ್ ದ ಸ್ಟ್ರೆಂಗ್ ಐ ಆಲ್ಸೋ ಹ್ಯಾವ್ ದ ಪವರ್ ವಿತ್ ಲಾಟ್ ಆಫ್ ಕಾನ್ಫಿಡೆನ್ಸ್ ಅಂಡ್ ಟ್ರಸ್ಟ್ ಕೀ ಟೋಲ್ಡ್ ಇನ್ ಇಸ್ ಮೈಂಡ್ ನೋಡು ನೋಡು ನೋಡುವಷ್ಟರಲ್ಲಿ ತೀ ತ್ರಿವಿಕ್ರಮನಾಗಿ ಬೆಳೆದ ಅಂಡ್ ಹಿ ಗ್ರೂ ತ್ರಿವಿಕ್ರಮ ಮೀನ್ಸ್ ಹಿ ಗ್ರೂ ಸೋ ಹ್ಯೂಜ್ ಅಂಡ್ ಟಾಲ್ ಅಂಡ್ ಬಿಗ್ ಅವನ ಬಾಲ ಬೆಟ್ಟದಂತೆ ಹಬ್ಬಿತ್ತು ಸ್ಟೇ ಲುಕ್ ಲೈಕ್ ಅ ಹ್ಯೂಜ್ ಮೌಂಟನ್ ಅದರ ಮೇಲೆ ಕುಳಿತ ಅಂಡ್ ಹಿ ಸ್ಯಾಟ್ ಆನ್ ಹಿಸ್ಟೇ ಆ ಮಹಾಸಾಗರ ನೋಡಿದ ಅಂಡ್ ಈ ಲುಕ್ ಇನ್ ಟು ದಟ್ ಹ್ಯೂಜ್ ಸಿ ಅದೊಂದು ಪುಟ್ಟ ಸರೋವರದಂತೆ ಕಂಡಿತು ನಾವು ದಟ್ ಹ್ಯೂಜ್ ಓಶನ್ ಆರ್ ದಟ್ ಲುಕ್ ಲೈಕ್ ಅ ಸ್ಮಾಲ್ ಲೇಕ್ ಫಾರ್ ಹಿಮ್ ಅದರಲ್ಲೊಂದು ಲಂಕೆ ಚಿಕ್ಕ ನಡುಗಡ್ಡೆ ಅಂಡ್ ಲಂಕಾ ಲುಕ್ ಲೈಕ್ ಅ ವೆರಿ ಸ್ಮಾಲ್ ಐಲ್ಯಾಂಡ್ ಇನ್ ದಟ್ ಲೇಕ್ ಸುತ್ತಲೂ ದಟ್ಟ ಕಾಡು ಅಂಡ್ ಸರೌಂಡಿಂಗ್ ವಾಸ್ ಫುಲ್ ಆಫ್ ಥಿಕ್ ಫಾರೆಸ್ಟ್ ಆ ಅರಣ್ಯದಲ್ಲಿ ರಾಕ್ಷಸಿಯರ ನಡುವೆ ತಾಯಿ ಸೀತಾದೇವಿಯನ್ನು ನೋಡಿದ ಸೊ ಇನ್ ದಾಟ್ ಫಾರೆಸ್ಟ್ ಈ ಸಾ ಮದರ್ ಸೀತಾ ಸರೌಂಡೆಡ್ ಬೈ ಆಲ್ ದ ರಾಕ್ಷಸೀಸ್ ತಕ್ಷಣ ಹೂ ಎಂದು ಕೂಗಿದ ಅಮ್ಮ ನಾನು ಬಂದೆ ಎಂದು ಸಾಗರ ಉಲ್ಲಂಘನೆಗಾಗಿ ಜಿಗಿದ ಸೊ ಇಮಿಡಿಯೆಟ್ಲಿ ಹೀಸ್ ಕ್ರೀಮ್ಡ್ ಮದರ್ ಐ ಎಂ ಕಮಿಂಗ್ And he got he jumped to cross the ocean. Kandu angada Jamba Rama Yandaru. And looking at this all of them said Jai Shri Rama and Jaya Hanuman Yandu Jayakara Hakidaru. And they also said Jaya Hanuman. So finally they were able to make Hanuman realize how much of strength, how much of power. Or how much of amazing strength he had within him!